ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ನಿನ್ನೆ ಎಲ್ಲ ಏನು ನಮ್ಮ ಮನೆಯ ವಾಸ್ತು ಶಾಂತಿ ಪೂಜೆ ವ್ಲಾಗ್ ಎಲ್ಲ ನೋಡಿದ್ರಿ. ಎಲ್ಲರೂ ಒಳ್ಳೆ ಒಳ್ಳೆ ಬ್ಲೆಸ್ಸಿಂಗ್ಸ್ ಮಾಡಿರಿ, ಕಂಗ್ರ್ಯಾಚುಲೇಷನ್ಸ್ ಹೇಳಿರಿ. ಎಲ್ಲರಿಗೂ thank you, thank you so much. ಇವಾಗ ನೋಡ್ರಿ, ನೆಕ್ಸ್ಟು ಮುಂದಿಂದು ಏನೆಲ್ಲ ಆಯಿತು ಇದೆಲ್ಲ. ನಿನ್ನೆ ಗಂಗೆ ಪೂಜೆ, ಆಮೇಲೆ ಗೋ ಪೂಜೆ, ಇದು ಹೊಸ್ಲಿ ಪೂಜೆ ಆದಮೇಲೆ ಗೋವನ್ನ ಮನೆಯೊಳಗೆ ಕರ್ಕೊಂಡೋಗಿ ಅದೆಲ್ಲ ನೋಡಿದ್ರಿ. ಇಲ್ಲಿವರೆಗೆ ವ್ಲಾಗ್ಸ್ ಎಲ್ಲ ನೋಡಿದ್ರಿ ನೀವು. ಈಗ ಅದರ ಮುಂದಿನ ಭಾಗ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ ರೀ ನಾನು. ಈ ವಿಡಿಯೋನ, ನಿನ್ನೆ ವಿಡಿಯೋನ ಯಾರೆಲ್ಲ ನೋಡಿಲ್ಲ, ಹೋಗಿ ಒಂದ್ಸರಿ ಚಾನಲಿಗೆ ಹೋಗಿ ನಿನ್ನೆ ವಿಡಿಯೋನ ನೋಡ್ಕೊಂಬರ್ರಿ, ಭಾರಿ ಮಸ್ತ್ ಐತಿ. ಈಗ ಮತ್ತು ಇವತ್ತಿಂದು ಗೃಹ ಪ್ರವೇಶದ್ದು ವ್ಲಾಗಲ್ಲಿ ಫಸ್ಟಿಗೆ ಪೂಜೆ ಅದೆಲ್ಲ ಸ್ಟಾರ್ಟ್ ಆಗತ್ತೆ ರೀ.
ನಿಧಾನ.
ಅಲ್ಲಿಂದ ನಿನ್ನೆಯಿಂದ ಕಂಟಿನ್ಯೂ ಅಂದರೆ ನಾನು ಮನೆಗೆ ಹೋದೆ ನಿನ್ನೆ. ಹಾಲು ಉಕ್ಕಿಸೋದು ಅದೆಲ್ಲ ಆದಮೇಲೆ ಸೀದಾ ನನಗೆ ಮನೆಗೆ ನೀವು ಹೋಗ್ರಿ ಅಂತಂದರು. ಮತ್ತು ನಾಷ್ಟ ಮಾಡೋಕ್ಕೆಲ್ಲ ಸ್ವಲ್ಪ ಟೈಮ್ ಕೊಟ್ಟರು. ನಾಷ್ಟ ಮಾಡೋಕ್ಕೆ ಟೈಮ್ ಕೊಟ್ಟರು ಕೂಡ ನಾವು ನಾಷ್ಟ ಮಾಡೋಕೆ ಆಗಲಿಲ್ಲ ರೀ. ಯಾಕಂದ್ರೆ ರೆಡಿಯಾಗಿ ಬರೋದು ಅಷ್ಟೇ ಟೈಮ್ ಆಯಿತು. ಆಮೇಲೆ ತನು ಮನುನು ಮಲ್ಕೊಂಡಿದ್ರು ಇನ್ನು. ನಮ್ಮ ರೇಣುಕಾ ಎಬ್ಬಿಸಿ ಅವ್ರಿಗೆ ಜಳಕ ಅದೆಲ್ಲ ಮಾಡ್ಸಾಕತ್ತಿದ್ಲು.
ಹಾಲು ಉಕ್ಕಿದ್ಮೇಲೆ ಆರತಿ ಮಾಡ್ಕೊಬೇಕು.
ಈಗ ಅವ್ರಿಗೆ ಎರಡು ಎರಡು ಡ್ರೆಸ್ ತಂದಿರೋದ್ರಿಂದ
ಇದೇನು ಇಲ್ಲ.
ಹ್ಞೂ.
ನಾವೇನು ಮಾಡಿದ್ವಿ, ಒಂದು ಡ್ರೆಸ್ಸು ಹಾಕ್ಸ್ಕೊಂಡು ಹೋಗೋಣ, ಅವರು ಪಪ್ಪನ ಥರ ಮ್ಯಾಚಿಂಗ್ ಆಗ್ತಾರೆ ಸೇಮ್ ಅಂತೇಳಿ ನಾವು ಅವ್ರಿಗೆ ಪಂಚೆ ಶರ್ಟ್ ಹಾಕಾಗ ಹೇಳಿದ್ರಿ ರೇಣುಕಾಗ. ಆಕಿ ಜಳಕ ಮಾಡಿಸಿ ಅವ್ರಿಗೆ ರೆಡಿ ಮಾಡಾಕತ್ತಿದ್ಲು ನಾನು ಹೋದಾಗ. ಆದ್ರೆ ಮನು ಇನ್ನೂ ಕಿರಿಕಿರಿ ಮಾಡಾತಿದ್ದ, ಕಂಪ್ಲೀಟ್ ನಿದ್ದೆ ಆಗಿದ್ದಿಲ್ಲ ರೀ ಆ ಹುಡ್ಗನಿಗೆ. ಅವ್ನಿಗೆ ನಿದ್ದೆ ಆದ್ರೆ ಮಾತ್ರ ಫುಲ್ ಹ್ಯಾಪಿಯಾಗಿರ್ತಾನೆ, ನಿದ್ದೆ ಅರ್ಧ ಆಗಿತ್ತಂದ್ರೆ ಭಾಳ ಕಿರಿಕಿರಿ ಕೊಡ್ತಾನೆ. ಆದರೂ ಹೆಂಗೋ ಮಾಡಿ ರೆಡಿ ಮಾಡಿದ್ವಿ ರೀ ಎಬ್ಬಿಸ್ಕೊಂಡು. ಈಗ ನಾನು ರೆಡಿ ಆದ್ರೆ ನೋಡ್ರಿ, ಅಲ್ಲಿ ನಿಂತಾರ ಇಬ್ಬರೂ ಪಂಚೆ ಶರ್ಟ್ ಹಾಕಿ ಅವ್ರ ಆಂಟಿ ರೆಡಿ ಮಾಡಿ ನಿಲ್ಸಿದ್ಲು ಇಬ್ಬರಿಗೂ. ನಾನು ಈ ಥರ ರೆಡಿ ಆಗೀನಿ. ನಿಜ ಹೇಳ್ತೀನಿ, ನಾನು ಮೇಕಪ್ ಮಾಡಿಸ್ಕೋಬೇಕಂತೇಳಿ ಭಾಳ ಆಸೆ ಇತ್ತು. ಆದ್ರೆ ಎಲ್ಲ ಗಡಿಬಿಡಿ ಗಡಿಬಿಡಿ ಆಯ್ತು ರೀ. ಯಾಕಂದ್ರೆ ಎಲ್ಲನೂ ನಾನೊಬ್ಬಾಕೆ ಮಾಡೋದ್ರಿಂದ ಟೆನ್ಷನ್ನು ಜಾಸ್ತಿ ಆಗಿತ್ತು. ಆಮೇಲೆ ಅಷ್ಟು ಟೈಮಿಗೆ ಇಷ್ಟು ಬೇಗ ಪಾರ್ಲರವ್ರು ಬರ್ತಾರೆ ಅಂತೇಳಿ ನಂಗೆ ಯಾಕೋ ಡೌಟ್ ಅನ್ನಿಸ್ತು. ಹಂಗಾಗಿ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಹೋಗ್ಲಿಲ್ಲ ರೀ, ಬರ್ರಿ ಅಂತೇಳಿ. ನಂದು ಪೂರ್ತಿ ಹೋಲ್ ಲುಕ್ ಈ ಥರ ಐತ್ರಿ ಗೃಹ ಪ್ರವೇಶದ್ದು. ಈ ಸೀರೆನಂತೂ ನೀವು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟಿರಿ ನಿಜವಾಗಿಯೂ. ಏನದು ಒಳ್ಳೆ ಕಲರ್ ತೊಗೊಂಡಿರಿ ಫಂಕ್ಷನ್ಗೆ, ಗೃಹ ಪ್ರವೇಶಕ್ಕೆ ಏನು ಯಾವ ಥರ ತೊಗೋತಾರೋ ಹಂಗೆ ತೊಗೊಂಡಿರಿ ಅಂತೆಲ್ಲ ಭಾಳ ಇಷ್ಟಪಟ್ಟಿರಿ. ಏನದು ಹಳದಿ ಮತ್ತು ಹಸಿರು ಕಾಂಬಿನೇಷನ್ ಒಳಗಿರೋ ಸೀರೆ ಮಸ್ತ್ ಐತ್ರಿ, ನನಗೂ ಭಾಳ ಇಷ್ಟ ಆಯಿತು ನೀವೆಲ್ಲ ಹೇಳಿದ ಮೇಲೆ. ಅದರಲ್ಲಿ ಏನು ಗೊತ್ತ್ರಿ, ಬ್ಲೌಸು ಡಿಸೈನ್ ಅದು ಏನು ವರ್ಕೆಲ್ಲ ಮಾಡಿಸಿದ್ದೆ ಎಲ್ಲ ಚಂದ ಐತಿ. ಇದು ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಲು, ಈ ಥರ ಎಲ್ಲ ಪೋಸ್ ಕೊಡು ಅಂತೇಳಿ. ಅಲ್ಲಿ ಕುಂತಾರಲ್ರಿ ಅವರು. ಹೆಂಗಾಗಿನಿ ಕಮೆಂಟ್ ಮಾಡಿರಿ. ಅದು ನಾನಾಗೆ ಮಾಡ್ಕೊಂಡಿರೋದು. ಸೀರೆನ ಗಡಿಬಿಡಿ ಒಳಗೆ ಉಟ್ಟೀನಿ ರೀ, ಅಷ್ಟು ಕಷ್ಟ ಉಟ್ಟೀನಿ. ಒಟ್ಟಿನಲ್ಲಿ ಏನೋ ಗೊತ್ತಿಲ್ಲ, ಸಿಂಪಲ್ಲಾಗಿ ಚಂದ ಕಾಣತ್ತೀನಿ ಅಂತ ಹೇಳಿದ್ರು ನಮ್ಮ ಚಿಕ್ಕಮ್ಮರು. ಚೆಂದಾಗಿದೆ ಅಂತಂದ್ರೆ ಅದ್ರ ಸೀರೆನ ಅವಸರ ಅವಸರಲ್ಲೇ ಉಟ್ಟೆ. ಕೇವಲ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 5 ನಿಮಿಷನಾಗ ಉಟ್ಟಿದ ಸೀರೆ ರೀ ಅದು, ಯಾರ ಹೆಲ್ಪ್ ಇಲ್ದೇ. ಆಮೇಲೆ ಅದ್ರ ಪಿನ್ಸ್ ಮಾಡೋ ಪಿನ್ ಹಾಕೊಳ್ಳುವಾಗ ಸ್ವಲ್ಪ ಇದಾಯಿತು. ಮತ್ತು ನಮ್ಮ ಚಿಕ್ಕಮ್ಮ ಹೆಲ್ಪ್ ಮಾಡಿದ್ಲು.
ಈಗ ನೋಡ್ರಿ,
ಹೊಂಟಿ ನಾವು. ಬಾ ಚಿಕ್ಕಮ್ಮ.
ನಡಿ ಮುಂದೆ ನಡಿ.
ಬರ್ರಿ ಬರ್ರಿ, ನೀವು ಬರ್ರಿ.
ನಡಿ.
ತನು ಮನೂ ರೆಡಿ ಆಗ್ಯಾರಿ.
ಬರ್ರಿ.
ನಮ್ಮ ಚಿಕ್ಕಮ್ಮ ಬರ್ರಿ, ನಮ್ಮ ಅಕ್ಕ ಎಲ್ಲರೂ ರೆಡಿಯಾಗಿ ಹೊಂಟಿ ನೋಡ್ರಿ.
ಬಾ, ಬರ್ರಿ. ಬೇಗ ಬೇಗ ಬರ್ರಿ.
ಬರ್ರಿ. ಓ ಓ ಓ
ಅಯ್ಯ, ಆಕೆ ಬೇಡ ಬರ್ರಿ ಅಪ್ಪ, ಬೇಡ್ರಿ. ಬಟ್ ಬಟ್ ಪೂಜೆ ಮಾಡ್ತೀವಪ್ಪ, ಅಲ್ಲಿ ಗದ್ದಲ ಬೀಳ್ತಿ
ಏ ಬೇಡ, ಬರ್ರಿ, ಅಲ್ಲಿ ಬರ್ರಿ. ಬೇಡ.
ಏ ಹಾಕೋಲ್ ಬಿಡು, ಅವ್ರು ಚಪ್ಪಲೆಲ್ಲ ಇರಲ್ಲ.
ಬರುತ್ತೆ.
ಬಾ ಹಾಕೊಂಡು ಬರ್ರಿ.
ನಡಿ ನಡಿ, ನೀವು ಬಾ. ನಡಿ.
ಹಾಂ
ನಡಿ, ಮ್ಯಾಲ ಕಟ್ಟಿ ಕಟ್ಟಿ ನಡಿ.
ಸ್ನೇಹಿತರೆ, ಈಗ ನೋಡ್ರಿ ಬಂದ್ವಿ ನಮ್ಮ ಶ್ರಮದ ಗೂಡಿಗೆ. ಟೈಮು 7:45 ಆಗಿತ್ತನ್ರಿ ನಾವು ಬಂದಾಗ.
7:30 8 ಆಗಿರ್ಬೇಕು.
7:30ರಿಂದ 8 ಗಂಟೆ ಆಗಿತ್ತು ರೀ. ಅಲ್ಲಿಂದ ಭಾಳತ್ತು ಮಾಡಲಿಲ್ಲ ನಾವು, ಯಾಕಂದ್ರೆ ನಾಷ್ಟ ಮಾಡೋಕೆ ಸತಿಗೆ ಟೈಮ್ ಆಗಲಿಲ್ಲ. ಪಾಪ ಅವ್ರು ನಾಷ್ಟ ಮಾಡ್ಕೊಂಬರ್ರಿ ಅಂತಲೂ ಹೇಳಿದ್ರು. ಯಾಕಂದ್ರೆ ಪೂಜೆ ಭಾಳೊತ್ತು ಇರುತ್ತಾ, ಏನಂದ್ರೆ ಒಂದು 3ರಿಂದ 4 ತಾಸಿನ ಪೂಜೆ ರೀ ಅದು. ಹಾಗಾಗಿ ನಾಷ್ಟ ಏನು ಮಾಡಲಿಲ್ಲ, ಹಂಗೆ ಬಂದ್ವಿ. ಪೂರ್ತಿಯಾಗಿ ನಮ್ಮ ಇಡೀ ಫ್ಯಾಮ್ಲಿದು ಔಟ್ಫಿಟ್ ಈ ಥರ ಐತೆ ನೋಡಿರಿ ಲುಕ್.
ಮೇಡಮ್, ಇಲ್ಲಿ ನೋಡ್ರಿ.
4 ಜನನು ಯಾವ ಥರ ಕಾಣಕತ್ತೀವಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಈ ಸೀರೆ ಬ್ಲೌಸ್ ಎಲ್ಲ ನಾ ಹಾಕ್ಕೊಂಡಿರೋ ಜ್ಯುವೆಲರಿ ಅದೆಲ್ಲ ಯಾವ ಥರ ಆಗೈತಿ ಕಮೆಂಟ್ ಮಾಡಿರಿ.
ಒಂದು ಸೆಕೆಂಡ್ ವೇಟ್.
ಯಜಮಾನ್ ಡ್ರೆಸ್ಸು ಆಮೇಲೆ ತನು ಮನು ಡ್ರೆಸ್ ನೋಡಿರಿ ಹೆಂಗಿದವು, ಸಿಂಪಲಾಗಿ ಮಸ್ತ್ ಕಾಣತ್ತಿದ್ವಿ ಎಲ್ಲರೂ. ಆಮೇಲೆ ಸ್ನೇಹಿತರೆ ಸೀದಾ ಒಳಗಡೆ ಬಂದ್ವಿ. ಇಲ್ಲಾಗಲೇ ಪೂಜೆ ಎಲ್ಲ ತಯಾರಿ ಮಾಡ್ಕೊಂಡಿದ್ರು ಸ್ವಾಮಿಗಳು.
ಅಲ್ಲಲ್ಲ, ಮನ್ವಿತನ ಹೆಂಗೆ ಪೋಸ್ ಕೊಡತ್ತಾರ ನೋಡಿ. ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಮೂಡ್ ಆಗಿದ್ರು ಅವ್ರು.
ಭಾಳ ಖುಷಿಯಾಗಿದ್ದರು ಅವರು.
ಅವರಿಗೆಲ್ಲ ತಿಳಿಸಿ ಹೇಳಿದ್ವಲ್ಲ ನಾವು ನಾಳೆ ಪೂಜೆ ಅದ ಅಂತೇಳಿ.
ಅಲ್ಲಿಂದ ಎಲ್ಲ ತಯಾರಿ ಆಗಿತ್ತು ಸ್ನೇಹಿತರೆ. ಇಲ್ಲಿ ಫಸ್ಟಿಗೆ ಶಿವ ಪಾರ್ವತಿ ಗಣೇಶನ ಕೂಡಿಸಿದ್ರು. ನಮ್ಮ ಬರೋದು ಅಷ್ಟೊತ್ತಿಗೆ ಇನ್ನೇನು ಪೂಜೆ ಅಲ್ಲೇ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಬಂದಿದ್ದು ಸೀದಾ ಪೂಜೆಗೆ ಕೂತ್ಕೊಂಡಿರಿ. ನಾನು ಸ್ಟಾರ್ಟಿಂಗಿಂದನ ಸಮಯ ಹಚ್ಚಕ್ಕೆ ಹೇಳಿದರು.
ಪೂಜಾ ಉದ್ಘಾಟನೆ ನಿಮ್ಮದೇ ಆಯಿತು ಮೇಡಮ್ ಅವ್ರದ್ದು.
ಸಮಯ ಹಚ್ಬಿಟ್ಟು ಇಷ್ಟು 4 ಜನವನ್ನು ಪೂಜೆಗೆ ಕುಂದ್ರಿಸಿದ್ವಿ ರೀ. ಇದೇ ದೊಡ್ಡ ಪೂಜೆ, ಮೇನ್ ಪೂಜೆ ಅಂದರೆ ಇದೆ ರೀ ಇದು. ಆಮೇಲೆ ಇದಾದಮೇಲೆ ನೆಕ್ಸ್ಟು ಏನದು ನವಗ್ರಹ ಪೂಜೆ ಮಾಡಿಕೊಂಡು ಆಮೇಲೆ ಹೋಮ ಮಾಡೋದಿತ್ತು ರೀ. ಹಾಗಾಗಿ ಇದು ಮೇನ್ ಪೂಜೆ, ಶಿವಪಾರ್ವತಿ ಗಣೇಶನ ಪೂಜೆ, ಆಮೇಲೆ ಸಂಕಲ್ಪ ಪೂಜೆ, ಮಹಾಗಣಪತಿ ಪೂಜೆ, ಶಿವಪಾರ್ವತಿ ಪೂಜೆ, ಆಮೇಲೆ ರುದ್ರಾಭಿಷೇಕ,
ರುದ್ರಾಭಿಷೇಕ, ಆಮೇಲೆ ನವಗ್ರಹ ಪೂಜೆ,
ನವಗ್ರಹ ಪೂಜೆ, ಆಮೇಲೆ ಸ್ವಸ್ತಿ ಪುಣ್ಯ ವಚನ, ಹೋಮ, ಮಹಾಮಂಗಳಾರತಿ, ಇಷ್ಟು ಪೂಜೆಗಳು.
ಮೃತ್ಯುಂಜಯ ಪೂಜೆ ಮತ್ತು
ಸಾರಿ, ಮೃತ್ಯುಂಜಯ ಪೂಜೆ ಒಂದು ಮಾಡ್ತಾರೆ, ಅದು ಒಂದು. ಇಷ್ಟು ಪೂಜೆಗಳನ್ನು ನಾವು ಮಾಡಿಸಿದ್ದು ಗೃಹ ಪ್ರವೇಶದೊಳಗೆ. ನಿಜ ಹೇಳ್ಬೇಕಂದ್ರೆ ಈ ಎಲ್ಲ ಪೂಜೆಗಳು ಮಾಡೋದ್ರಿಂದ ಮನೆಯೊಳಗೆ ಏನದು ಪಾಸಿಟಿವಿಟಿ ಹೆಚ್ಚಾಗತ್ತೆ ರೀ. ಆಮೇಲೆ ಯಾವುದೇ ಈ ಥರ ನಕಾರಾತ್ಮಕ ಶಕ್ತಿಗಳು ಯಾವುದು ತಾಗೋದಿಲ್ಲ ಮನೆಗೆ ಆಯ್ತು, ಮನೆ ಮಂದಿಗಾಯ್ತು. ಒಂಥರ ಪಾಸಿಟಿವ್ ವೈಬ್ಸ್ ಸಿಕ್ಕಾಪಟ್ಟೆ ಇರುತ್ತೆ. ಆಮೇಲೆ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸುಖ ಎಲ್ಲ ಇರುತ್ತೆ ಈ ಥರ ಪೂಜೆ, ಹೋಮ, ಹವನ ಮಾಡೋದ್ರಿಂದ ಮನೆಯೊಳಗೆ. ಹಾಗಾಗಿ ನಮ್ಮದು ಭಾಳ ದಿನದ್ದು ವರ್ಷಾನುಗಟ್ಲೆದ್ದು ಕನಸು ಇದು. ಇದನ್ನು ಇದೇ ಥರನ ಮಾಡ್ಬೇಕಂತೇಳಿ ನಾವು ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡಿದ್ವಿ. ಅದ್ರಂಗನ ಅದಕ್ಕಿಂತ ಹೆಚ್ಚಿಗೆನ ಆಯ್ತು ರೀ, ಪರ್ಫೆಕ್ಟಾಗಿ ಆಯ್ತು ನಮ್ಮದು ಪೂಜೆ ಗೃಹ ಪ್ರವೇಶ ಮಾತ್ರ.
ಯಸ್ಯ ಸಧರ್ಮಪತ್ನಿ ಶಿಲ್ಪಾ ಸಧರ್ಮಪತ್ನಿ ಸಮೇತಸ್ಯ ಇವರ ಪುತ್ರ
ಶಿಲ್ಪ
ಮನ್ವಿತ್,
ಮನ್
ಮನ್ವಿತ್ ನಾಮಧೇಯಸ್ಯ ತನ್ಮಯ್ ನಾಮಧೇಯಸ್ಯ ಇವರೆಲ್ಲರ ಸಕುಟುಂಬ ವರ್ಗಸ್ಯ ನಾ ಹೇಳ್ದಂಗೆ ಹೇಳ್ರಿ.
ತನ್ಮಯ್,
ಮಮ
ಕ್ಷೇಮ
ಕ್ಷೇಮ,
ಸ್ಥೇಮ
ಸ್ಥೇಮ
ಸ್ಥೈಮ,
ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಃ ಆಯುಷ್ಯ ಆರೋಗ್ಯ ಭಾಗ್ಯ ಭಾಗ್ಯ ಮಹದೇಶ್ವರ್ಯ ಭೋಗೇಶ್ವರ್ಯ ಸದಾಕಾಲ ಸ್ಥಿರಿ ಕರಣಾರ್ಥಂ ವಿವಾಹಾದಿ ಕಲ್ಯಾಣಾದಿ ಸಂತಾನಾದಿ ವಿದ್ಯಾ ಅಭ್ಯಾಸಾದಿ ಶುಭಮಂಗಲ ಕಾರ್ಯಾಣಾಂ.
ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುಹು ಆಯುಷ್ಯ ಆರೋಗ್ಯ ಭಾಗ್ಯ ಭಾಗ್ಯ ಮಹಾದೇಶ್ವರ್ಯ ಭುಜೇಶ್ವರ್ಯ ಸದಾಕಾಲ ಸ್ಥಿರಿ ಕರಣಾರ್ಥಂ ವಿವಾಹಾದಿ ಕಲ್ಯಾಣಾದಿ ಸಂತಾನಾದಿ ವಿದ್ಯಾ ಅಭ್ಯಾಸಾದಿ ಶುಭಮಂಗಲ.
ಇರಪ್ಪ. ಆತ್ರಿ ಆರತಿ ಬೆಳಗ್ರಿ.
ಪ್ರತ್ಯಕ್ಷದೇವಂ ದರ್ಶಯಾಮಿ. ಒಂದು ಚರಿಗಳೊಳಗೆ ನಾಲ್ಕು ಸಲ ಹಚ್ಚಿ. ಓಂ ಭವಃ ಗಂಗಾ ಪರಮೇಶ್ವರಿಂ ಆವಾಹಯಾಮಿ. ಓಂ ಭವ ಗಂಗಾ ಪರಮೇಶ್ವರಿಂ ಆವಾಹಯಾಮಿ. ಓಂ ಭವ ಗಂಗಾ ಪರ್ವಸ್ವ ಗಂಗಾ ಪರಮೇಶ್ವರಿಂ ಆವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ, ಮೂಲೇನಾಭಿಮುಖೇ ಕರೋಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಓಂ ವನಸ್ಪತಿರಸೋ ವೇದೋ ಗಂಧಾಢ್ಯೋ ಧೂಪೋತ್ತಮಃ ಆಘ್ರಾಪಯಾಮಿ. ನೈವೇದ್ಯ ತೋರಿಸಿ ಚರಿಗೆ ಹಾಕಿ ಒಂದು ಕಡೆ ಕೊಡ್ರಿ. ಓಂ ನೈವೇದ್ಯಂ ಜಟಸೋವೇದಂ ನಾನಾಭಕ್ಷಸಮನ್ವಿತಂ ದಧಿಕ್ಷೀರಕೃತೋವೇದಂ ನೈವೇದ್ಯಂ ನೈವೇದ್ಯ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಶಾಂತಾಯ ಕಲ್ಯಾಣಿ ಪದೇ ತೇ ನಮೋ ನಮಃ. ನಮಸ್ಕಾರಾಂ ಕರೋಮಿ. ಆಚಾರ.
ಚಾಂದಿಶಾವನಸ್ಪತಿಯಮಾರ್ಜಯಂತಾಂ ಊರ್ಧ್ವಾಯಾಮಗ್ನಸರ್ವಧರ್ಮಾರ್ಜಯಂತಾಂ ಅಧೋತಿ ಸಂಪ್ರೋಕ್ಷಯೇತುಃ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ ಆಚಾರಂಜ ಸಂಪ್ರೋಕ್ಷ.
ಸ್ನೇಹಿತರೆ, ಇದು ಮೊದಲನೇದಾಗಿ ಸಂಕಲ್ಪ ಪೂಜೆ ಅಂತೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ವಿಘ್ನ ವಿನಾಶಕನ ಕಡೆ ಈ ಪೂಜೆ ಸ್ಟಾರ್ಟ್ ಮಾಡೋದ್ರಿ. ಫಸ್ಟಿಗೆ ಇಲ್ಲಿಂದ ಸ್ಟಾರ್ಟ್ ಆಯಿತು. ಏನೋ ಗೊತ್ತೇ ಇರುತ್ತೆ ಎಲ್ಲರಿಗೂ, ಯಾವುದೇ ಶುಭ ಕಾರ್ಯಕ್ಕೂ ಫಸ್ಟಿಗೆ ಪ್ರಥಮ ಪೂಜೆ ಅಧಿಪತಿ ಗಣೇಶನಿಗೆ ಪೂಜೆ ಮಾಡಿಕೊಂಡು ಮತ್ತು ಯಾವುದೇ ಕಾರ್ಯನ ಸ್ಟಾರ್ಟ್ ಮಾಡೋದು.
ಆವಾಹಯಾಮಿ ಓಂ ಭುವ ಮಹಾಗಣಪತಿಂ ಆವಾಹಯಾಮಿ. ಓಂ ಸವಾಂ ಭೂರ್ಭುವಃ ಸ್ವಃ ಮಹಾಗಣಪತಿ ದೇವತಂ ಆವಾಹಯಾಮಿ. ಭವ ಸಮ್ಮುಖೋ ಭವ ಅವಕುಂಠಿತೋ ಭವ ವರದೋ ಭವ ಇತಿ ಷಣ್ಮುದ್ರಾಃ ಪ್ರದರ್ಶ್ಯ ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ವಿಕಟೋತ್ಕಟಸುಂದರದಂತಿಮುಖಂ ಭುಜಗೇಂದ್ರ ಸುಸರ್ಪಗತಿ ಪದ್ಮಶರೀರಂ ಜಯ ಜಯ ಗಣಪತಿ ದಿವ್ಯ ನಮಸ್ತೆ. ಪಾಣಿಂ ಕಬಳಿತ ಪದ್ಮರುಚಿಂ ಸುರಪತಿವಂದ್ಯಂ ಸುಂದರನೃತ್ಯಂ ಸುಂದರಮಣಿಮಕುಟಂ ಪ್ರಣಮತ ದೇಹಂ ಪ್ರಕಟಿತತಾಳಂ ಷಡ್ಗಿರಿತಾಳಮಿದಂ ತತ್ತಷಡ್ಗಿರಿತಾಳಮಿದಂ ಲಂಬೋದರವರಕುಂಜಾಸುರಕೃತಕುಂಕುಮ ಮಂಗಲಮೂರ್ತಿ ಶ್ರೀಮಂಗಲಮೂರ್ತಿ ಶುಭಮಂಗಲಮೂರ್ತಿ ದರ್ಶನಮರ್ತೆ ಮಾನಕಾಮನಾ ಸ್ಫೂರ್ತಿ ಜಯ ದೇವ ಜಯ ದೇವ. ಸುಖಹರತ ದುಃಖಹರತ ವಾರ್ತಾ ವಿಘ್ನಾಂಚಿ ನುರ್ವೆ ಪುರವೇ ಪ್ರೇಮ ಕೃಪಾ ಜಯಾಂಚಿ ಸರ್ವಾಂಗಿ ಸುಂದರ ವಟಜೇಂಜೋರಾಂಚಿ ಕಂಠೆ ಜಳಕೆ ಮಾಳ ಮುಕ್ತ ಪಾಳಾಂಚಿ ಜಯ ದೇವ ಜಯ ದೇವ ಜಯ ದೇವ.
ಎಲ್ಲ ಕರ್ಕೊಂಡ್ ಕರ್ಕೊಂಬ ಬಡ ಬಡ ಎಲ್ಲರಿಗೂ.
ಕೂರ್ಮಹೇ ಸ್ವಾಮಿ ಕಾಮನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಕರ್ಪೂರದೇವೇ ಸ್ವಾಹ ನೈವೇದ್ಯಂ ನಿವೇದಯಾಮಿ. ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟಾಫಲಶ್ರಮಸ್ವಾಮಿನೇ ನಮಃ. ಶಿರಸಾ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ ನಮಸ್ಕಾರಂ ಕರೋಮಿ. ಯಸ್ಯ ಸ್ಮೃತ್ಯಾ ಜನಾ ಮುಕ್ತಾ ತವ ಪೂಜಾಂ ಕ್ರಿಯಾದಿಶೋ ನ್ಯೂನಂ ಸಂಪೂರ್ಣತಾಂ ಯಾತೆ ಸದ್ಯೋ ವಂದೇ ಸದಾಶಿವಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತಿ ಅನಯಾ ಪೂಜೆಯ ಭಗವಾನ್ ಸರ್ವಾತ್ಮಕ ಶ್ರೀ ಮಹಾಗಣಪತಿ ಸುಪ್ರೀತಂ ನವರದೋ ಭವೇತಾಂ ಇತಿ ಸಾಕ್ಷತರಣ್ಯೋದಕಂ ವಿಸೃಜ್ಯ ಏತತ್ಫಲಂ ಶ್ರೀ ವಿಘ್ನೇಶ್ವರ ಚರಣಾರವಿಂದಾರ್ಪಣಮಸ್ತು. ಜೈ ಬೋಲೋ ವಿಘ್ನೇಶ್ವರ ಮಹಾರಾಜ ಕಿ ಜೈ.
ರತ್ನಂ ಶಿವಧರ್ಮಕಂ ದಶೇದಂ ಶುದ್ಧ್ಯಾನಾಳಂ ದದಾ ನಿಶ್ಚಯೇಶ್ವರದಳಾಟಕಂ ಶಶಿನಿಪಂ ವೈರಾಗ್ಯ ಸತ್ಕರ್ಣಿಕಾ ಶ್ರೀರುದ್ರೇಶ್ವರ ಕೇಶರಾನ್ವಿತಮಿದಂ ಸತ್ಯಂತ ತನ್ಮಧ್ಯಮೇ ಸೂರ್ಯೇಂದ್ವಜ್ವಲಮನ್ಯಮಂಡಲಗತಂ ಧ್ಯಾಯೇ ಶಿವಂ ಚಿನ್ಮಯೇ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಃ.
ನಿಂತಾಗ
ಉಮಾಮೇಶ್ವರಿಂ ಆವಾಹಯಾಮಿ. ಓಂ ಭವಃ ಉಮಾಮೇಶ್ವರಿಂ ಆವಾಹಯಾಮಿ. ಓಗಂ ಸ್ವಃ ಉಮಾಮೇಶ್ವರಿಂ ಆವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಉಮಾಮಹೇಶ್ವರಿ ದೇವತಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯ. ಉಮಾಮಹೇಶ್ವರ ದೇವತಾಭ್ಯೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತ ಅಕ್ಷತಾನ್ ಧವಲಾನ್ ದಿವ್ಯಾನ್ ತುಲದಂಗಲವಿಸದಾಮರ್ಪಯಾಮಿ. ಮಹಾಭಕ್ತ್ಯ ಪ್ರಸೀದ ಪರಮೇಶ್ವರ ಅಕ್ಷತಾನ್ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾಂ ವಶಮಾಂ ಭವತಿ. ಚಂದ್ರಮಾಪಾಂ ಪುಷ್ಪಂ ಪುಷ್ಪವಾಂ ಪ್ರಜಾವಾಂ ವಶಮಾಂ ಭವತಿ. ನಾನಾವಿಧ ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ದೂರಸೇ ದೂರದೂರ್ವಂತಂ ದೂರದಂ ದೂರದೂರ್ವಂತಂ ದೂರದಂ ಯೋಸ್ಮಾನ್ ದೂರದಿದಂ ದೂರ್ವಯಂ ವಯಂ ದುರ್ವಾಮ ದಿವ್ಯಾದುವಾಗ್ರಾಪಯಾಮಿ. ಓಂ ಸುಪ್ರಕಾಶ ಮಹಾದೇವ ಸರ್ವಾತಸ್ತೆ ವಿರಾಪಸವಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾಂ. ಪ್ರತ್ಯಕ್ಷದೀಪಂ ಜ್ಯೋತಿರಾಜಾಯ ವಿದ್ಮಹೇ ಸುಪ್ರಕಾಶಾಯ ಧೀಮಹಿ ತನ್ನೋ ಜ್ಯೋತಿಂತೋ. ಓಂ ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷಸೋನ್ನಿತಂ ದಧಿಕ್ಷೀರಕೃತೋಪೇತಂ ನೈವೇದ್ಯಂ ಹೃದಯತಾಂ ನೈವೇದ್ಯಂ ನಿವೇದಯಾಮಿ. ಮಧ್ಯೆ ಮಧ್ಯೆ ಉದಕಪಾನೀಯಂ ಸಮರ್ಪಯಾಮಿ. ಭೋಗಿ ಫಲತಾಂಬೂಲಂ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ನಮೋ ನಮಸ್ಕಾರಂ ಕರೋಮಿ.
ಇಲ್ಲ ಮಾಡ ಕೈ ಮುಗಿ.
ಏನು ಮಾಡಿದ್ರಿ?
ಶಿವನಲ್ಲಿ ಬೇಡ್ಕೊಂಡು ಮಾಡಿ ನಮಸ್ಕಾರ ಮಾಡಿ ಅಷ್ಟೇ, ಮತ್ತೇನು?
ಫಸ್ಟ್ ಏನು ಮಾಡಿದ್ರಿ
ಗಣೇಶ್.
ನೋಡ್ರಿ? ಫಸ್ಟ್ ಸಂಕಲ್ಪವನ್ನು ಮಾಡ್ಕೊಂಡಿದ್ರಿ. ಎದಕ್ಕಪ್ಪ ಅಂದ್ರೆ ಸಂಕಲ್ಪ ಅಂದರೆ ಮನೆಯಲ್ಲಿ ಎಲ್ಲ ರೀತಿಯಿಂದ ಒಳ್ಳೇದಾಗಲಿಪ್ಪ ಅಂತ ಏನಪ್ಪ ಅಂದ್ರೆ ಸಂಕಲ್ಪವನ್ನು ಮಾಡ್ಕೊಂಡ್ರಿ.
ಸಂಕಲ್ಪ ಮಾಡ್ಕೊಂಡು
ನೆಕ್ಸ್ಟ್ ಏನು ಮಾಡಿದ್ರಿ? ಸಂಕಲ್ಪ ಆದಮೇಲೆ ಗಂಗೆ ಪೂಜೆಯನ್ನು ಮಾಡಿದ್ರಿ, ಹೌದಿಲ್ರಿ?
ಪೂಜೆ ಮಾಡಿದ್ವಿ.
ಗಂಗೆ ಪೂಜೆಯನ್ನು ಎದಕ್ಕೆ ಮಾಡಿದ್ರಪ್ಪ ಅಂತಂದ್ರೆ
ಹೂವು ಜಗ್ಗ ಜಗ್ಗ ಸುತ್ತ ಟೈಟ್. ಹ್ಞೂ, ನಾ ಹೋಗ್ಬೇಕಂದ ಇಲ್ಲೇ ನಿಂತು ನೋಡ್ದ.
ಆಮೇಲೆ ಸ್ನೇಹಿತರೆ, ಸ್ವಲ್ಪ ಹೊತ್ತು ಆಗಿತ್ತು ರೀ ಪೂಜೆ ಕುಂತು. ಫಸ್ಟಿಗೆ ಗಂಗಾ ಸಿಸ್ಟರ್ ಬಂದರು ಬೆಳಿಗ್ಗೆನ. ಪೂಜೆ ಒಂದು ಎಷ್ಟು ಒಂದು 10-15 ನಿಮಿಷ ಆಗಿತ್ತಲ್ಲ ಸ್ಟಾರ್ಟ್ ಆಗಿ ಪೂಜೆ, ಅವಾಗ ಬಂದರು ಅವರು. ಅವರ ಫಸ್ಟ್ ಬಂದಿದ್ದು. ಮಿಕ್ಕಿದವರೆಲ್ಲ ನಮ್ಮ ಮನೆಯವ್ರು ಬಂದವ್ರ ಸತಿಗೆ ಇನ್ನೂ ಮನ್ಯಾಗ ಇದ್ದರು, ಅವರು ಬಂದಿದ್ದಿಲ್ಲ. ಇವ್ರು ಬಂದಾದಮೇಲೆ ಮತ್ತೆ ಅವರು ಸ್ವಲ್ಪ ಹೊತ್ತಿಗೆ ಬಂದರು. ಯಜಮಾನ್ರು ಹೇಳಿದರು, ಪೂಜೆ ಸ್ಟಾರ್ಟ್ ಐತಿ ಬರೋಕೆ ಹೇಳು ಅಂತೇಳಿ. ಅವಾಗ ಬಂದರು ಎಲ್ಲರೂ. ಈಗ ಅಭಿಷೇಕ, ರುದ್ರಾಭಿಷೇಕ ಚಾಲು ಆಗತೈತೆ ರೀ. ರುದ್ರಾಭಿಷೇಕ ಮಾಡಾಕತ್ತೀವಿ.
ಶಶಿಕಲಾ ಚಂಡಕೋದಂಡಹಸ್ತಾಃ ತ್ರಕ್ಷಾ ರುದ್ರಾಕ್ಷಭೂಷಾ ಸುಲಲಿತ ವಿಭವ ಶಾಂಭವ ಮೂರ್ತಿಭೇದ ರುದ್ರ ಶ್ರೀ ರುದ್ರ ಸೂಕ್ತ ಪ್ರಕಟಿತ ವಿಭವಾನ. ಒಂದೊಂದು ವಾಟಗ ಹಾಕ್ಬೇಕ್ರಣ. ನಾ ಹೇಳ್ದಾಗ ಸೊನ್ನಿ ಬ್ಯಾಡಿದ್ದೆ ಅಂದ್ರೆ ಮಾಡಂದಾಗ ಒಂದು ವಾಟಗ ಇರ್ತೈತಿ.
ಹಾಂ, ಓಕೆ.
ಚಮಚ ಬ್ಯಾಟ್ ಕೊಡ್ರಿ, ತಾಟೆ ತಾಟೆ ಕೊಡ್ರಿ, ಅನ್ನಾರು ಮಾಡ್ರಿ, ನೀವು ಇಟ್ಕೋದು ಅಷ್ಟು ಮಾಡಿ. ಓಂ ಅನಾದೇಶಾಯುಧಂ ಶಾಂತಂ ಚೈತನ್ಯಂ ಚಿತ್ಪುರೋಪಗಂ ಚಿದಂಗಂ ಋಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮಂ ಧಾರಯಾಮಿ. ಗಂಧದ್ವಾರಾಂಧರಾದರ್ಶ ನಿತ್ಯಪುಷ್ಟಾಂಕರೇಶನೇ ಈಶ್ವರೇ ಗಂಧಾಮ್ಯೋಪಾವಯೇ ಶ್ರಿಯಂ ದಿವ್ಯಾಪರಿಮಳಗಂಧಾನ್ ಧಾರಯಾಮಿ. ಅಲಂಕರಣಾರ್ಥಂ ಹರಿದ್ರಾಕುಂಕುಮಚೂರ್ಣಾನಿಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ಏರ್ಸ್ರಿ ಹೂವ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ದೂರಸೇ ದೂರ ದೂರ್ವಂತಂ ದೂರದಂ ಯೋಸ್ಮಾನ್ ದೂರದಿದಂ ದೂರ್ವಯಂ ವಯಂ ದುರ್ವಾಮಹಂ ದಿವ್ಯಾದುಪಮಾಘ್ರಾಪಯಾಮಿ. ಓಂ ನೈವೇದ್ಯಂ ಷಡ್ರಸೋಪೇತಂ ವರ್ಷಸ್ತವೇ ಶಿವಾಂಗಿರತ್ರಿದಾಂಗುರಮಾಯಿಕಂ ಸೇ ಪುರುಷಂ ಜಗದಾಂ ಶಿವ ವಟಕದಂದ ಏರ್ಸಿ ಹಾಕ್ರಿ. ಶಿವಲಿಂಗರಾವಿಣೆ ಶ್ರೇಯಸ್ಸಾಂಬಾಯ ನಮಃ. ಪ್ರಥಮಾನವಾಕೇನ ಸ್ನಾಪಯಾಮಿ. ಷೋಡಶೋಪಚಾರ ಪೂಜಾಂ. ಚಮಚ ಇಡ್ರಿ, ಬಲಗೈಲಿ ಹಾಕ್ರಿ.
ಸುಮ್ ಕುಂದ್ರು ಅದು.
ಓಂ ನಮೋ ಹಿರಣ್ಯವಾಹವೇ ಸೇನಾನೇ ದಿಶಾಂಚ ಪತಯೇ ನಮೋ ನಮಃ. ವೃಕ್ಷೇಭ್ಯೋ ಹರಿಕೇಶಭ್ಯಃ ಪಶೂನಾಂ ಪತಯೇ ನಮೋ ನಮಃ. ಸುಸ್ಪಿಂಜರಾಯ ತ್ವಿಷೇಮದೇ ಪದೇನಾಂ ಪತಯೇ ನಮೋ ನಮಃ. ಬಬ್ಲುಷಾಯ ವಿವ್ಯಾಧಿನೇನ್ನಾನಾಂ ಪತಯೇ ನಮೋ ನಮಃ. ಹರಿಕೇಶಾಯ ಭವೇದಿನೇ ಪುಷ್ಟಾನಾಂ ಪತಯೇ ನಮೋ ನಮಃ. ಭವಸ್ಸೇ ತೇ ಜಗತಾಂ ಪತಯೇ ನಮೋ ನಮಃ. ರುದ್ರಾಯ ತದಾವಿನೇ ಕ್ಷೇತ್ರಾಣಾಂ ಪತಯೇ ನಮೋ ನಮಃ. ಸೂತಾಯ ಹಂತ್ಯಾಯ ವನಾನಾಂ ಪತಯೇ ನಮೋ ನಮಃ. ಮಹಿಮಾ ಚ ಮೇ ಪರಿಮಾ ಚ ಮೇ ಪ್ರತಿಮಾ ಚ ಮೇ ವರ್ಷಮಾ ಚ ಮೇ ದ್ರಾಗುಯಾ ಚ ಮೇ ವೃದ್ಧಂ ಚ ಮೇ ವೃದ್ಧಚ್ಚ ಮೇ ಸತ್ಯಂ ಚ ಮೇ ಶ್ರದ್ಧಾ ಚ ಮೇ ಜಗಚ್ಚ ಮೇ ಧನಂ ಚ ಮೇ ಭಜಚ್ಚ ಮೇ ಧ್ವಜಚ್ಚ ಮೇ ಕ್ರೀಡಾ ಚ ಮೇ ಮೋದಚ್ಚ ಮೇ ಜಾತಂ ಚ ಮೇ ಚ ನಿಶ್ಶಂಬಾಯ ನಮಃ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕುಲದೇವತಾಭ್ಯೋ ನಮಃ. ಇತಿ ದ್ವಿತೀಯಾನನುವಾಕಃ. ದ್ವಿತೀಯಾನನುವಾಕೇಭ್ಯಶ್ಚ ವೋ ನಮೋ ನಮಃ. ಆಯಚ್ಚದ್ವಿಷದ್ಭ್ಯಶ್ಚ ವೋ ನಮೋ ನಮೋ ಷದ್ಭ್ಯೋ ವಿದ್ಯದ್ಭ್ಯಶ್ಚ ವೋ ನಮೋ ನಮಃ. ನಮ ಆಸೀನೇಭ್ಯಃ ಶಯಾನೇಭ್ಯಶ್ಚ ವೋ ನಮೋ ನಮಃ. ಶ್ವೇಭ್ಯಶ್ವಪದೇಭ್ಯಶ್ಚ ವೋ ನಮಃ.
ಓಂ ನಮೋ ಭಗವಚ್ಚ ಮೇ ದ್ರವಿಣಂಚ ಮೇ ಯಂತಾಚ ಮೇ ದತ್ತಾಚ ಮೇ ಕ್ಷೇಮಚ್ಚ ಮೇ ದೃಜಚ್ಚ ಮೇ ವಿಶ್ವಂಚ ಮೇ ಮಾಚ ಮೇ ಸೌವೆಚ್ಚ ಮೇ ಜ್ಞಾತಂಚ ಮೇ ಸೋಚ ಮೇ ವೃಷೋಚ ಮೇ ಶೀಲಂಚ ಮೇ ಲಯಚ್ಚ ಮಾ ಹೃದಂಚ ಮೇ ಮೃದಂಚ.
ಆ ಕಡೆಗೆ ಅದು ಪೂಜೆ ಎಲ್ಲ ನಡೆಯಕತ್ತೈತೆ ಸ್ನೇಹಿತರೆ. ಈ ಕಡೆಗೆ ನವಗ್ರಹ ಪೂಜೆಗೆಲ್ಲ ಪೂರ್ತಿ ತಯಾರಿ ಮಾಡಿಕೊಂಡಿದ್ರು ಸ್ವಾಮಿಗಳು. ಇಬ್ಬರಿದ್ರು, ಒಬ್ಬರಲ್ಲಿ ಅಲ್ಲಿ ಪೂಜೆ ಮಾಡ್ಸಕತ್ತಿದ್ರು, ಒಬ್ರು ಇದೆಲ್ಲನೂ ರೆಡಿ ಮಾಡಿಕೊಂಡ್ರು. ಇದು ರಂಗೋಲಿ ಆಗಲಿ, ಆಮೇಲೆ ಅದು ಡೆಕೋರೇಷನ್ ಅಲ್ರಿ ಅದು, ಮತ್ತು ಕಳಶ 9 ಕಳಶ ಕೂಡಿಸಿ ಎಷ್ಟು ಮಸ್ತಾಗಿ ಅಲಂಕಾರ ಮಾಡಿದರು, ಎಷ್ಟು ಚೆಂದಾಗೈತ್ರಿ. ಈ ಕಡೆ ಇದ್ದಿದ್ದು ಇದು ಮೃತ್ಯುಂಜಯ ಪೂಜೆ ರೀ, ಇದು ನವಗ್ರಹ ಪೂಜೆ, ಇಲ್ಲಿ ವಾಸ್ತುಪುರುಷ ಪೂಜೆ. ಆ ಮೂರೂ ಏನದು ಬೆಡ್ರೂಮಲ್ಲೇ ಮಾಡಿದರು. ಯಾಕಂದರೆ ಹಾಲು ಸಣ್ಣದು ಐತಲ್ರಿ, ಅಲ್ಲಿ ಮೇನ್ ಪೂಜೆನ ಅಲ್ಲೇ ಕೂರಿಸಿದ್ರು. ಆಮೇಲೆ ಇಲ್ಲಿ ಅಡುಗೆ ಮನೆ ಒಳಗೆ ಐತಲ್ರಿ ನಮ್ಮದು ಜಗಲಿ, ದೇವ್ರದ್ದು ಜಗಲಿ, ಅಲ್ಲಿ ಲಕ್ಷ್ಮಿ ಕೂರಿಸಿದ್ರು. ಆ ಲಕ್ಷ್ಮಿಗೆ ಸಿಂಬಲಾಗಿ ನಿನ್ನೆ ಲಾಗಲ್ಲೇ ನೋಡಿರಲ್ರಿ, ಆ ಸ್ವಾಮಿಗಳನ್ನು ಅದು ಸೀರೆ ಎಲ್ಲ ಡ್ರಾಪಿಂಗ್ ಮಾಡಿ ರೆಡಿ ಮಾಡಿ ಉಡ್ಸಿದ್ರು.
ನಮಾಮಿ ರುಷ್ಟಮಾಯ ಜಯಶಮಲೆ ನಮೋ ವೀರಾನ್ಮಾನರುದ್ರಮಾಮಿತಾವತಿರ್ಹವಿಷ್ವಂತೋ ನಮದಾ ವಿಧೇಮತೆ ಆರಾಜ ಗೋಗ್ನಮತಮೋಷಗ್ನೇ ಕ್ಷಯದ್ವೀರಾಯ ಸುಮ್ನಮಸ್ಮೇ ದೇಹಸ್ತ ರಕ್ಷಾಚನ ಪ್ರಿಯದಾಚನ ಶರಮಯಚ್ಚದ್ವಿವರ್ರಾಯ ಸ್ವಯೇ ಸುಸಂಗತ್ತಶತಂ ಯುವಾನಂ ಮೃಗಣ್ಣಾಭಿ
ಬಾರ್ ಕೊನಕ್ ಬರ್ತಿರಲ್ಲ ನೀವು. ಸಾಕು ಹಾಕಿರೋದು ನಮ್ಮ ಕಡೆ ತೋರಂಗ.
ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ದೇವಮುನಿಪ್ರವಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಶುದ್ಧಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ಕನಕಮಹಾಮಣಿಭೂಷಿತಲಿಂಗಂ ನಮಾಮಿ ಸದಾಶಿವಲಿಂಗಂ ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಕಪರ್ದಿನೇ ನಮಃ. ನೀಲಲೋಹಿತಾಯ ನಮಃ. ಓಂ ಶಂಕರಾಯ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಶುದ್ಧ ವಿಗ್ರಹಾಯ ನಮಃ. ಗಂಡಪರಶವೇ ನಮಃ. ಗಜಾಯ ನಮಃ. ಪಾಶವಿಮೋಚಕಾಯ ನಮಃ. ಮೃಡಾಯ ನಮಃ. ಪಶುಪತಯೇ ನಮಃ. ದೇವಾಯ ನಮಃ. ಮಹಾದೇವಾಯ ನಮಃ. ಪರಮೇಶ್ವರಾಯ ನಮಃ. ಸೌರಾಷ್ಟ್ರ ಸೋಮಲಿಂಗೇಶ್ವರ ಮಹಾಸ್ವಾಮಿನೇ ನಮಃ. ವಲ್ಲಭಾಯ ನಮಃ. ಶಿವವಿಷ್ಟಾಯ ನಮಃ. ಅಂಬಿಕಾನಾಥಾಯ ನಮಃ. ಶ್ರೀಕಂಠಾಯ ನಮಃ. ಭಕ್ತವತ್ಸಲಾಯ ನಮಃ. ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಓಂ ಶಿತಿಕಂಠಾಯ ನಮಃ. ಶಿವಪ್ರಿಯಾಯ ನಮಃ. ಉಗ್ರಾಯ ನಮಃ. ಕಪಾಲಿನೇತ್ರಪಾಣಿ ಪ್ರಾಣಾಯಾಮ್ಯ ದೇವಕಾಲೋ ಸಂಕೀರ್.
ಸ್ನೇಹಿತರೆ, ಅದೆಲ್ಲ ಪೂಜೆ ಆದಮೇಲೆ ಇಲ್ಲಿ ನವಗ್ರಹ ಪೂಜೆ ಮಾಡ್ಸಾಕತ್ತಿದ್ರಿ. ಇಲ್ಲಿ ನವಗ್ರಹ ಪೂಜೆ ಅಂದ್ರೆ 9 ಗ್ರಹಗಳಿಗೂ 9 ದೇವತೆಗಳು ಅಧಿಪತಿಗಳಾಗಿರ್ತಾರೆ. ಯಾವ ಗ್ರಹಕ್ಕೆ ಯಾವ ದೇವತೆ ಅಧಿಪತಿ ಅಂತೇಳಿ ಅದನ್ನೆಲ್ಲ ಹೇಳಿ, ಆಮೇಲೆ ಆಯಾ ಧಾನ್ಯಗಳ ಬಗ್ಗೆ, ಅದು ಒಂದೊಂದು ಗ್ರಹದ ಸಂಕೇತ ಅಲ್ರಿ ಧಾನ್ಯಗಳು, 9 ನವಧಾನ್ಯಗಳು, ಅದ್ರ ಬಗ್ಗೆ, ಮತ್ತು ಯಾವ ಗ್ರಹ ಯಾವ ಗ್ರಹದ್ದು ಇದು ಪ್ರಾಮುಖ್ಯತೆ ಅದೇನು, ಆಮೇಲೆ ಅದನ್ನ ಪೂಜಿಸೋದ್ರಿಂದ ಏನೆಲ್ಲ ಪರಿಹಾರ, ಯಾವ ದೋಷ ನಿವಾರಣೆ ಆಗುತ್ತೆ, ಅದ್ರ ಬಗ್ಗೆಯೂ ಪೂರ್ತಿಯಾಗಿ ಡೀಟೇಲಾಗಿ ಹೇಳಿಕೊಂಡು ಸ್ವಾಮಿಗಳು ಅದನ್ನೆಲ್ಲ ಪೂಜೆ ಎಲ್ಲ ಮಾಡಿಸಿದ್ರಿ. ಪ್ರತಿಯೊಂದು 9 ಗ್ರಹಗಳ ಬಗ್ಗೆಯೂ ಅಷ್ಟೇ ಡೀಟೇಲಾಗಿ ಎಲ್ಲನೂ ಹೇಳಿದರು. 9 ಕಳಶ ಎಲ್ಲ ಕೂಡಿಸಿದ್ರಲ್ಲ, ಅಷ್ಟು ಮುಟ್ಟಿ ನಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಅದೆಲ್ಲ ಪೂಜೆ ಮಾಡಿಸಿದ್ರು. ನಿಜವಾಗ್ಲೂ ಹೆಂಗೆ ಅನ್ಸಕತ್ತೈತೆ ಅಂದ್ರೆ,
ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಬಿಳಿ ವಸ್ತ್ರ ಮತ್ತು ಅಕ್ಕಿ ಧಾನ್ಯಗಳನ್ನು
ಆಮೇಲೆ ಖುಷಿ, ಏನದು ನೆಮ್ಮದಿ ಅನ್ಸಾಕತ್ತೈತೆ, ಅದು ಹೇಳೋಕ್ಕಾಗ್ತಿಲ್ಲ. ಆ ಥರ ಪಾಸಿಟಿವ್ ವೈಬ್ಸ್ ಅಂದ್ರೆ ಅಷ್ಟಿತ್ತು ಮನೆಯೊಳಗೆ ಇದೆಲ್ಲ ಪೂಜೆ ಮಾಡೋದ್ರಿಂದ.
ಕರೋಮಿ. ನೆಕ್ಸ್ಟ್ ಕಡೆ ಯಾವ್ದಪ್ಪ ಅಂದ್ರೆ
ನಾವು ಇಷ್ಟೆಲ್ಲ ನೀಟಾಗಿ ಒಂದೇನು ತೊಂದರೆ ಆಗದೆ ಇರೋಂಗೆ ಪೂಜೆ ಗೃಹ ಪ್ರವೇಶ ಆಯಿತು, ಇಷ್ಟು ಚೆನ್ನಾಗಿ ನೆರವೇರ್ತು ಅಂತೇಳಿ ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನಮಗೆ.
ಅಂಗಾರಕಗ್ರಹಾರಾಧನೆ ಪೂಜಾ ವಿನಿಯೋಗ. ಓಂ ಭೂರ್ಭುವಸ್ವರಾಮೃತಿ ದಿಗ್ಬಂಧದ ಧ್ಯಾನಂ ಯಾ ಮೇ ಗದಾಶಕ್ತಿಧರ ತ್ರಿಶೂಲೇ ವರ.
ಛಂದಸ್ಯ ಗ್ರಾಸ್ಯ ಯಜಮಾನಸ್ಯ ಯಜಮಾನ್ಯಾಟಪ್ಪಿ ಸಕೃಪಾರ್ಗಸ್ಯ ಸರ್ವೇ ಜನಾ ಸರ್ವರೋಗಪ್ರಿಯಾರದ್ವಾರಾದಿದೇವತಾ ಪ್ರತ್ಯದೇವತಾ ಸಹಿತ ಅದಾಪದಗ್ರಾಮ ಓಂ ಭವಃ ಓಂ ಸವಃ ಓಂ ಭೂರ್ಭುವಃ ಸ್ವಃ ಬುಧಗ್ರಹಮಾವಾಹಯ ಕೃಷ್ಣಮದಾರ್ಜೆ ಬೃಹಸ್ಪತಿರ್ದೇವತಾ ಜಗದೀಚಂದಾಸ್ಯ ಗ್ರಾಸ್ಯ ಯಜಮಾನಸ್ಯ ಯಜಮಾನ್ಯ ಓಂ ಭೂರ್ಭುವಃ ಸ್ವಃ ಬೃಹಸ್ಪತಿಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಮೂಲೇನಾಪಿ.
ಆಯಿತು ಸ್ನೇಹಿತರೆ, ಇಷ್ಟು ಪೂಜೆ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಆಯ್ತು ರೀ, ಮುಂದಿಂದು ಹೋಮ ಪೂಜೆ ಮತ್ತು ಮುತ್ತೈದೆಯರಿಗೆಲ್ಲ ಉಡಿ ತುಂಬೋದು, ಆಮೇಲೆ ಅವರಿಗೆಲ್ಲ ಊಟ ಅದೆಲ್ಲನೂ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋ ಇಲ್ಲಿಗೆ ಲೆಂದೇ ಆಗುತ್ತೆ, ಹಾಗಾಗಿ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಸ್ನೇಹಿತರೆ. ನಾಳೆ ವ್ಲಾಗಲ್ಲಿ ಎಲ್ಲ ಮತ್ತು ಯಾರ್ಯಾರು ಬಂದಿದ್ದರು, ಮುತ್ತೈದೆಯರಿಗೆ ಎಲ್ಲ ಏನೇನು ಕೊಟ್ವಿ, ಅದು ಊಟ ಏನು, ಮತ್ತು ಹೋಮ ಪೂಜೆ ಎಲ್ಲ ಹೆಂಗೆ ಮಾಡಿದರು ಅದೆಲ್ಲನ ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ.
ಪ್ರಾಣಶಕ್ತಿ ದೇವತಾ ಬೀಜಂ ಕ್ಲೀಂ ಶಕ್ತಿ ಗ್ರೌಂ ಕಿಲ್ಕ ಮೃತ್ಯುಂಜಯ ದೇವತಾ ಪ್ರಾಣವಿಷ್ಟಾವಣಿ ಪೂಜಾಮಿ ನಿಯೋಜಃ.
ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ.